ಲೇ ಹರಾಮ್ಖೋರ್, ಎದರಿಗೆ ಈ ಶ್ರೀಮಂತನ ಗಾಡಿ ಬರುವುದು ಕಾಣಿಸಿದಿಲ್ಲವೇ ನಿನಗೆ? ದಾರಿ ಬಿಟ್ಟು ನಿಲ್ಲಲೇ ಮಗನೇ.
ಏಯ್ ಲೇ ಹರಾಮ್ಕೋರ್ ನನ್ನ ಮಗನೇ, ಆರಾಮ್ಕೋರ್ ಗಿರಾಮ್ಕೋರ್ ಎಂದು ಬೊಗಳಿದರೆ ನಿನ್ನನ್ನು ಹುಟ್ಟಿಲ್ಲಾಯಿಸಿಬಿಟ್ಟೆನು ಮಗನೇ. ಏಯ್, ಎಷ್ಟಕ್ಕೂ ಈ ರೋಡೇನು ನಿಂದ ಇಲ್ಲ ಆ ನಿಮ್ಮ ಅಪ್ಪಂದ?
ಏ ಮಂಕೆ, ಮೊದಲು ಈ ಶ್ರೀಮಂತ ಯಾರೆಂದು ತಿಳಿದುಕೊಂಡು ಮಾತನಾಡು ಮಗನೇ.
ಏಯ್, ನೀನು ಯಾರೆಂದು ತಿಳಿದುಕೊಂಡು ಮಾತನಾಡಕ್ಕೆ ನೀನೇನು ಆಂಧ್ರ ರೆಡ್ಡಿನ, ಇಲ್ಲ ತಮಿಳ್ ದೇವನ, ಇಲ್ಲ ಮುಂಬೈ ಸಾಯಾಬನ? ಏಯ್, ನೀನು ಯಾರೆಂದು ತಿಳಿದುಕೊಂಡು ಮಾತನಾಡೋ ಅವಶ್ಯಕತೆ ನನಗಿಲ್ಲ. ಏಯ್, ಇನ್ನೊಂದು ಸಾರಿ ನೀನು ಮಗನೇ ಎಂದು ಸೊಕ್ಕಿನಿಂದ ಬೊಗಳಿದ್ದೆ ಆದರೆ ಏಯ್, ನಿನ್ನನ್ನು ಏಕ್ ಮಾಡ್ತೋಟುಗಳು ಮಾಡ್ತೇನೆ ಮಗನೇ. ಬೋಲು ಹುಷಾರ್.
ಏ ಸೊಕ್ಕಿನ ಕೊನ್ನಿ, ಈ ಶ್ರೀಮಂತನಿಗೆ ಬಾಯಿಗೆ ಬಂದಂತೆ ಬೊಗಳಿ ಕೊಳೆಯ ಕೊಳಬಿಡಲೇ ನಿನ್ನ ಪ್ರಾಣ ಎಂಬ ಪಕ್ಷೆಯನ್ನು.
ಪ್ರಾಣ ಏಯ್! ನನ್ನ ಪ್ರಾಣ ತೆಗಿತೇನೆಂದು ಬಂದ ನಿನ್ನಂತ ಸಾವಿರಾರು ಸರ್ದಾರ್ಗೆ ಈ ಕರ್ಣನ ಮೈ ಮೇಲಿರುವ ಒಂದು ಕೂದಲು ಸಹಿತ ಅಲ್ಲಾಡಲು ಸಾಧ್ಯವೇ ಇಲ್ಲ,
ಸಾಧ್ಯವೇ ಇಲ್ಲ. ಈ ಶ್ರೀಮಂತ ಪ್ರತಾಪನೆಂದರೆ ಹರಿಯರೇ ಬ್ರಹ್ಮದಿಗಳ ಶರಣೆಂದು ಸಲಾಂ ಮಾಡುತ್ತಿರುವಾಗ ಸಾಧ್ಯ ಅಸಾಧ್ಯದ ಮಾತು ಈ ಶ್ರೀಮಂತನ ವಂಶದಲ್ಲೇ ಬಂದಿಲ್ಲ. ಅಂತದ್ರಲ್ಲಿ ನೀನೇನು ಕಳ್ಳರ ಗುರು ದಂಚೋರ ವೀರಪ್ಪಣ್ಣನ ಮಗನ?
ವೀರಪ್ಪಣ್ಣನ ಏಯ್! ವೀರಪ್ಪಣ್ಣನ ಅಷ್ಟೇ ಅಲ್ಲಲೇ, ಏಯ್, ಅವರಪ್ಪನೇ ನಾನು.
ಹಾಗಾದರೆ ಅಷ್ಟೊಂದು ಶೂರ ನಿಲುವೆಯ ಮಗನೇ.
ಶೂರ, ಶೂರನು ಅಷ್ಟೇ ಅಲ್ಲಲೇ, ವೀರನು ಹೌದು.
ಏ ರಾಮ್ಕೂರ್, ಮೈ ಮೇಲೆ ಕಬರಿದಂತೆ ಬಾಯಿಗೆ ಬಂದಂತೆ ಮಾತನಾಡಿ ಈ ಶ್ರೀಮಂತನಿಗೆ ವಿರೋಧ ವಾದಿಸಬೇಡ. ವಾದಿಸಿದರೆ ಇದೇ ಪಿಸ್ತೂಲಿಂದ ನಿನ್ನ ತುಂಡರಿಸಿ ಚೆಲ್ಲುತ್ತೇನೆ ಮಗನೇ. ಬಲು ಎಚ್ಚರ.
ಎಚ್ಚರ. ಏಯ್! ಏಯ್! ಪಿಸ್ತೂಲು ತೋರಿಸಿದರೆ ಈ ಕರ್ಣ ಎದರುವನೆಂದು ತಿಳಿದಿರುವ ಯಾವ ಮಗನೇ? ಏಯ್, ಪ್ರಾಣದ ಭಯ ನನಗಿಲ್ಲ, ನಿನಗೆ ಚಲ್ಮ ಪ್ರಾಣದ ಭಯ ನಿನಗಿದ್ದರೆ ನೀನೇ ಇಲ್ಲಿಂದ ರೈಟರು. ಈ ಕರ್ಣ ಹೆಸರು ಕೇಳಿದರೆ ಏಯ್, ಅದೇ ಮಾತು ನಿಜವಾದರೆ ಏಯ್, ಆಗಲೇ ನನಗೆ ಗುಂಡನು.
ಸುತ್ತು ಇಪ್ಪತ್ತೈದು ಹಳ್ಳಿಗಳಿಗೆ ಒಡೆಯನಾದ ಈ ಪುರುಷ ಸಿಂಹಕ್ಕೆ ಇಷ್ಟೊಂದು ಸೊಕ್ಕಿನಿಂದ ಮಾತನಾಡ್ತಿರ್ವಲ್ಲ, ಯಾರು ನೀನು?
ನಾನ್ಯಾರ? ನನ್ನನ್ನು ಸೃಷ್ಟಿಸಿದ ಬ್ರಹ್ಮನಿಗೆ ನಾನು ಯಾರೆಂದು ಗೊತ್ತಿಲ್ಲ, ಅದರ ಅವಶ್ಯಕತೆ ನಿನಗಿಲ್ಲ. ನಾನು ಬಡವರ ಬಂಧು, ಮೇಲಾಗಿ ಕಟುಕ ಶ್ರೀಮಂತರೊಂಡ ಚಂಡಾಡಲು ಸಿದ್ಧನಾಗಿ ಬಂದ ಜಗದೇಕ ವೀರ, ಗಂಡು ಹುಲಿಗಳ ಗಂಡ, ನಿಮ್ಮಂತವರ ಪಾಲಿಗೆ ಮಿಂಡಲೇ ಮಿಂಡ.
ಗಂಡುಗಳ ಗಂಡ. ಲೇ ಗಂಡುಗಲಿ, ನಿನ್ನಂತ ಗಂಡುಗಲಿಗಳ ಮೆಂದ ಮೆರೆದ ಜನ ಶಿವರಾದ ಶಿವರನ್ನ ಪ್ರಾಣ ತೆಗೆದು ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿದ್ದಾನೆ ಈ ಶ್ರೀಮಂತ ಪ್ರತಾಪ. ಸುಮ್ಮನೆ ಈ ಶ್ರೀಮಂತ ಹೇಳಿದಂತೆ ಕೇಳಿ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗ. ಏಯ್! ಬದುಕುವ ಆಸೆ ನನಗಿಲ್ಲ. ಇಲಿಯಾಗಿ ನೂರು ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ ಒಂದೇ ಒಂದು ದಿನ ಬಾಳುತ್ತೇನೆ ಹೊರತು ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡುವುದು ಈ ಟೈಗರ್ ಕರ್ಣನ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರುವುದೂ ಇಲ್ಲ. ಬಿ ಕೇರ್ಫುಲ್ ಮಗನೇ.
ಓಹೋ, ಈ ನನ್ನ ಮಗ ಅಂಡರ್ ವರ್ಲ್ಡ್ ರೌಡಿ ಇದ್ರೇ ಇರಬಹುದು. ಇಂಥ ಸಮಯದಲ್ಲಿ ಇವನ ಜೊತೆ ವೈರತ್ವ ಸರಿಯಲ್ಲ. ನಾನು ಮಾಡುತ್ತಿರುವ ಕಳ್ಳತನ ಸ್ಮಗ್ಲಿಂಗ್ ವ್ಯಾಪಾರದಲ್ಲಿ ಈ ಮಗನನ್ನು ಸೇರಿಸಿಕೊಂಡ್ರೆ ಇಡೀ ದಿಲ್ಲಿಗೆ ಕುಬೇರನಾಗಿ ಇಡೀ ಅಂಡರ್ ವರ್ಲ್ಡ್ ಅನ್ನೇ ಕಿರುಬಳಲ್ಲಿ ಆಟ ಆಡಿಸೋದ್ರಲ್ಲಿ ಸಂದೇಹವೇ ಇಲ್ಲ. ನಾ ಮಾಡು ಬಟ್ ಇವನಿಂದಲೇ ನನ್ನ ಎಲ್ಲ ಕಾರ್ಯ ಸಾಧಿಸಿ ಕೊನೆಗೆ ಸಮಯ ಸಾಧಿಸಿ ಇವನನ್ನು ಕೊಲೆಗೈದರಾಯ್ತು. ಯಾಕೆ
ಯಾಕೆ ಪ್ರತಾಪ್ ಭಯನ? ಬರ ಸಿಡಿಲು ಬಡಿದಂತೆ ಮೂಕನಾಗಿ ನಿಂತು ಬಿಟ್ಟಿಯಲ್ಲ, ಯಾಕೆ?
ನೋಡು ಕರ್ಣ, ಇಂದಿನಿಂದ ನಾವು ಇಬ್ಬರು ಒಂದಾಗೋಣ, ಏನಂತೀಯ?
ಓಕೆ ಪ್ರತಾಪ್, ಓಕೆ. ನಾನೇ ಈ ಪ್ರತಾಪನ ಲಾರಿ ಹಿಡಿದು ಅದರಲ್ಲಿರುವ ಮಾಲನ್ನು ಬಡ ಬಗ್ಗರಿಗೆ ಹಂಚಿದ್ದು ಈ ಪ್ರತಾಪನಿಗೆ ಗೊತ್ತಿಲ್ಲವೆಂದು ಕಾಣುತ್ತದೆ. ಈಗಲೇ ಈ ಸಮಯದಲ್ಲಿ ಈ ಪ್ರತಾಪನಿಗೆ ತಿಳಿಸುವುದೇ ಬೇಡ, ಮುಂದೆ ಸಮಯ ಬಂದಾಗ ತಿಳಿಸಿದರಾಯ್ತು. ಹಾ ನೋಡು ಪ್ರತಾಪ್, ಗರುಡ ಸರ್ಪದಂತಿರುವ ನಾವಿಬ್ಬರು ಒಂದಾಗಲು ಅದು ಹೇಗೆ ಸಾಧ್ಯ?
ನೀನು ಮನಸ್ಸು ಮಾಡಿದರೆ ಅದರಲ್ಲಿ ಸಂದೇಹವೇ ಇಲ್ಲ. ನಾನು ಮಾಡುತ್ತಿರುವ ಕಳ್ಳತನದ ಸ್ಮಗ್ಲಿಂಗ್ ವ್ಯಾಪಾರದಲ್ಲಿ ನೀ ಶಾಮೀಲಾದರೆ ಬಂದ ಲಾಭದಲ್ಲಿ ನನಗೆ ಫಿಫ್ಟಿ, ನಿನಗೆ ಫಿಫ್ಟಿ, ಓಕೆನಾ?
ಓಕೆ ಪ್ರತಾಪ್, ಓಕೆ. ಆದರೆ ಈ ವ್ಯವಹಾರದಲ್ಲಿ ನಂದೊಂದು ಕಂಡೀಷನ್. ಏ ಪ್ರತಾಪ್, ನಿನ್ನಲ್ಲೇನಾದರೂ ಮೋಸವಾದರೆ ನಿನ್ನ ತಲೆ ಕಡಿಯುವುದೇ ಬಿಡುವುದಿಲ್ಲ, ಈ ಟೈಗರ್ ಕರ್ಣ ಬೋಲು ಜೋಕೆ.
ನೋ ನೋ ನೋ, ಮಾತು ಕೊಟ್ಟು ಮರಳಿ ಬೀಳುವಂತ ಕಚಡ ಮನುಷ್ಯ ನಾನಲ್ಲ. ಇಂದಿನಿಂದ ನಾವಿಬ್ಬರು ಪಾರ್ಟ್ನರ್. ನಮ್ಮಿಬ್ಬರಲ್ಲಿ ನಡೆದ ವಾದ ವಿವಾದವನ್ನು ಒಂದು ಕೆಟ್ಟಗಳಿಗೆಂದು ಮರೆತು ಬಿಡು. ನಡೆ, ಇದೇ ಸಂತೋಷದಲ್ಲಿ ಒಂದು ಪಾರ್ಟಿ ಮಾಡೋಣ.
ಓಕೆ ಪ್ರತಾಪ್.
ನಾನು ಸಿಕ್ಕಾಪಟ್ಟೆ ಚೂಟಿಯ, ನಿಮ್ಮ ಕೈಗೆ ಸಿಗದ ಲೂಟಿಯ.
ಚಂದ್ರನನ್ನೇ ಕೇಳು ನಿನ್ನ ಕಾಲ ಕೆಳಗೆ ಇಡುವೆ, ನಿನ್ನ ಕಿಕ್ಕೆ ಸಾಕು ಇನ್ನು ಎಣ್ಣೆ ಸೋಡಾ ಬಿಡುವೆ.
ಎಷ್ಟು ಜನರ ನಡುವೆ ನನ್ನ ಹುಡುಕಿಕೊಂಡು ನೀನು ಎಲ್ಲಿ ತನಕ
ಬರುವೆ ಕನಸಲ್ಲಿಯೂ ನಿನ್ನ ಮನಸ್ಸಲ್ಲಿಯೂ, ಊರೆಲ್ಲ ಹುಡ್ಕೊಳ್ಳೆ ನ್ಯೂಸ್ನಲ್ಲೇ ಬರ್ಕೊಳ್ಳೆ ಸ್ಟೋರಿಯೋ.
ಹಾ ಕರ್ಣ, ನಡೆಯಿರಿ ಮನೆಗೆ ಹೋಗೋಣ.
ಇಲ್ಲ, ನಂದು ಬೇರೆ ಕೆಲಸ ಇದೆ, ನಾನು ಆಮೇಲೆ ಬರುತ್ತೇನೆ.
ಆಯ್ತು ಕರ್ಣ, ನಾ ಹೋಗಿ ಬರ್ತೇನೆ.
ಆಯ್ತು, ಹೋಗು ಮಗನೇ ಪ್ರತಾಪ, ಹೋಗು. ನಿನಗೆ ಹೇಗೆ ತಿಳಿತದೆ ಈ ಟೈಗರ್ ಕರ್ಣನ? ಈ ಕರ್ಣ ನಿನ್ನ ಪಾರ್ಟ್ನರ್ ಆಗಿ ನಿನ್ನ ಮನೆ ಸೇರಿಕೊಳ್ಳೋದು ಯಾಕೆ ಗೊತ್ತಾ? ಈ ಕರ್ಣ ನಿನ್ನ ಮನೆ ಸೇರಿ ನಿನ್ನ ಉದ್ಧಾರ ಮಾಡುವುದಕ್ಕಾಗಿ ಅಲ್ಲ. ಈ ಕರ್ಣ ನಿನ್ನ ಯಾಕೆ ಗೊತ್ತಾ? ಏ ಪ್ರತಾಪ, ನನ್ನ ತಂದೆ ತಾಯಿ ತಮ್ಮಂದ್ರನ್ನ ಕೊಲೆ ಮಾಡಿದ ವ್ಯಕ್ತಿಯರೆಂದು ಪತ್ತೆ ಹಚ್ಚಿ ಅವರ ರುಂಡವನ್ನು ಚೆಂಡಾಡಿದಾಗಲೇ ನನ್ನ ಸೇಡಿನ ಕ್ರಾಂತಿ ಜ್ವಾಲೆ ನಂದುತ್ತದೆ. ಲೇ ಮಗನೇ ಪ್ರತಾಪ, ಗಂಡೆದೆಯ ಗುಂಡಿಗೆ ನಿನಗಿದ್ದರೆ ಇನ್ನು ಮುಂದೆ ತಡೆದುಕರೆ ಈ ನೀ ಕೋಪ ರೌಡಿ ಟೈಗರ್ ಕರ್ಣನ ಸೇಡಿನ ಹೊಡೆತವನ್ನು. <laughs>